ಜೊತೆಗೆ ನಿಮ್ಮ ಕಣ್ಣಿಗೆ ಕಾಣುವ ಹಾಗೆ ನಿಮ್ಮ ಲ್ಯಾಪ್ಟಾಪ್ ಇದೆ ಅಂದ್ರೆ ಅದ್ರ ಮುಂದ್ಗಡೆ ಒಂದು ಬೋರ್ಡ್ ರೆಡಿ ಮಾಡ್ಬೇಕು. ಆ ಬೋರ್ಡ್ ಅಲ್ಲಿ ಏನಿರ್ಬೇಕು? ಯಾರೆಲ್ಲ ಇದನ್ನ ಗ್ಯಾಂಬ್ಲಿಂಗ್ ಆಗಿ ಥಿಂಕ್ ಮಾಡ್ತಿದ್ದೀರೋ ಅವರಿಗೆ ಇದೆಲ್ಲ ವಿಚಾರಗಳು ಇಷ್ಟ ಆಗಲ್ಲ. ಯಾರಿಗೆಲ್ಲ ಇಷ್ಟ ಆಗ್ತಿಲ್ಲ ಈ ವಿಚಾರ, ಅವರೆಲ್ಲ ಗ್ಯಾಂಬ್ಲರ್ ಮೈಂಡ್ ಸೆಟ್ ಅವ್ರು. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀನಾಥ್. ಓಕೆ, ಸೊ ಇವತ್ತು ನಾವು ಏನ್ ಟಾಪಿಕ್ ನೋಡ್ತೀವಿ? ಸೊ ನಾವು ಪ್ರತಿ ದಿವಸ ನಾವು ಆಗ್ತಾ ಇರೋ ಎಜುಕೇಶನ್ ವಿಡಿಯೋಸ್ ಅಲ್ಲಿ ನೀವು ಒಂದು ಪೆಕ್ಯುಲರ್ ಆಗಿರೋ ಟಾಪಿಕ್ಸ್ ಗಳನ್ನು ನೋಡ್ತಾ ಇದ್ದೀರಿ. ಅಂದ್ರೆ ಇದುವರೆಗೆ ಟ್ರೇಡಿಂಗಿಗೆ ಈ ಟಾಪಿಕ್ಸ್ಗಳು ರಿಲೇಟೆಡ್ ಆಗಿ, ಸೈಕಾಲಜಿಕಲ್ ರಿಲೇಟೆಡ್ ಆಗಿ ಬಂದದ್ದು ತುಂಬಾ ಕಮ್ಮಿ, ಅದು ಕನ್ನಡದಲ್ಲಿ ಬಂದಿದ್ದು ತುಂಬಾ ಕಮ್ಮಿ. ಓಕೆನಾ? ನಾವೀಗ ಈ ಒಂದು ಪ್ರಯತ್ನ ಪಡ್ತಿರೋದು ಏನಂತ ಹೇಳಿದ್ರೆ, where the mind set is right, so the action will be right. When action is right, automatic ಆಗಿ ನಾವು ಪ್ರಾಫಿಟಬಲ್ ಆಗಿ ಇರ್ತೀವಿ, ಕರೆಕ್ಟ್ ಅಲ್ವಾ? ಸೊ ಮೈಂಡ್ ಅನ್ನ ಟ್ಯೂನ್ ಅಪ್ ಮಾಡುವಂತ ಇನ್ನರ್ ಮೆಕ್ಯಾನಿಸಮ್ ಅನ್ನ ನಾವು ಚೇಂಜ್ ಮಾಡುವಂತಹ ಒಂದು ಸೀರೀಸ್ ಅಲ್ಲಿ ನಾವು ಬರ್ತಾ ಇದೀವಿ. ಸೊ ಇನ್ನರ್ ಮೆಕ್ಯಾನಿಸಮ್ ಚೇಂಜ್ ಆಗ್ಬೇಕಂತ ಹೇಳಿದ್ರೆ ನಾವು ಅದಕ್ಕೆ ಬೇಕಾಗುವ ಪ್ರಯತ್ನಗಳು ಮಾಡ್ತಾ ಇದೀವಿ, ಕರೆಕ್ಟ್ ಅಲ್ವಾ? ಸೊ ನಾವು ಅದ್ರ ಪ್ರಯತ್ನದಲ್ಲಿ ನಾವು ತುಂಬಾ ಟೆಕ್ನಿಕ್ಸ್ ಗಳನ್ನ ನೋಡ್ತಾ ಇದ್ದೀವಿ, ನಾವು ತುಂಬಾ ವಿಚಾರಗಳನ್ನ ಮಾತಾಡ್ಕೊಂಡು ಬಂದ್ವಿ. ಲೈಕ್ ಎನರ್ಜೀಸ್ ಆಗಿರ್ಬೋದು, ಫ್ರೀಕ್ವೆನ್ಸಿ ಆಗಿರ್ಬೋದು, ನಮ್ಮ ಬಿಲೀಫ್ ಸಿಸ್ಟಮ್ ಆಗಿರ್ಬೋದು, ಥಾಟ್ಸ್ ಗಳಾಗಿರ್ಬೋದು, ಹೀಗೆ ತುಂಬಾ ವಿಚಾರಗಳನ್ನ ನಾವು ತಗೊಳ್ತಾ ಬಂದ್ವಿ ತಗೊಳ್ತಾ ಬಂದ್ವಿ ಆಯ್ತಾ? ಸೊ ಓವರ್ ಟ್ರೇಡಿಂಗ್ ಮಾಡೋದನ್ನ ಅವಾಯ್ಡ್ ಮಾಡೋದು ಹೇಗೆ, ಅದಕ್ಕೆ ಬೇಕಾಗುವ ಟೆಕ್ನಿಕ್ಸ್ಗಳು ಯಾವುದು, ಇದೆಲ್ಲ ನೋಡ್ಕೊಂಡು ಬಂದ್ವಿ, ಆಯ್ತಾ? ಬಟ್ the important ಅಂತ ನೋಡಿದ್ರೆ ಟ್ರೇಡಿಂಗ್ ಲೈಫ್ ಅಲ್ಲಿ ಫುಲ್ ಅಂಡ್ ಫುಲ್ ಇಂಪಾರ್ಟೆಂಟ್ ಅಂತ ನಾನು ನೋಡೋದಾದ್ರೆ ನಾನು ಈ ವಿಡಿಯೋನ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಸೊ ನೋಡಿ, ನಾವು ಏನೇ ಒಂದು ಟ್ರೇಡರ್ಸ್ಗಳಾಗಿದ್ರು ನಮ್ಮ ಹತ್ರ ಒಂದು ವಿಚಾರಕ್ಕೆ ಒಂದು ಫ್ರೇಮ್ ವರ್ಕ್ ಇರಬೇಕು. ಈಗ ಕ್ರಿಶ್ಚಿಯನ್ಗಳಿಗೆ ಬೈಬಲ್ ಇದೆ, ಕುರಾನು ಮುಸ್ಲಿಮ್ಸ್ಗಿದೆ, ಭಗವದ್ಗೀತೆ ಹಿಂದೂಸಿಗಿದೆ, ರೈಟ್? ಅದೇ ತರ ಟ್ರೇಡರ್ಸ್ ಲೈಫ್ ಅಲ್ಲಿ ನಮಗೊಂದು ಯಾವ್ದಾದ್ರು ಒಂದು ಮಾರ್ಗಸೂಚಿ ಇದೆಯಾ ಅಂತ ಕೇಳಿದ್ರೆ, ನಮಗೆ ಮಾರ್ಗಸೂಚಿ ಅಂತ ಯಾರು ಇದುವರೆಗೆ ಮಾಡಿಕೊಟ್ಟಿಲ್ಲ, ಮಾಡಿದ್ದನ್ನು ನಾವು ಫಾಲೋನು ಮಾಡಿಲ್ಲ, ಕರೆಕ್ಟ್ ಅಲ್ವಾ? ಸೊ ನಾವೊಂದು ಮಾರ್ಗಸೂಚಿಯನ್ನು ರೆಡಿ ಮಾಡ್ಕೊಬೇಕು. ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಗೊಂದು ರೂಲ್ ಬೋರ್ಡ್ ಅಂತ ಮಾಡಬೇಕು ಅಂತ. ನೋಡಿ, ಇದೊಂದು ರೂಲ್ ಬೋರ್ಡ್. ಈ ರೂಲ್ ಬೋರ್ಡ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನೋಡಿರ್ಬೋದು ನಮ್ಮ ಹಳೆ ವಿಡಿಯೋಸ್ಗಳಲ್ಲಿ ನಾವು ರೂಲ್ಸ್ಗಳ ಬಗ್ಗೆ ಮಾತಾಡಿದ್ವಿ, rule one two three four ಅಂತ. ನಾನಿಲ್ಲಿ ಅದ್ರ ಬಗ್ಗೆ ಮಾತಾಡಕ್ ಬರ್ತಾ ಇಲ್ಲ. ಅಂದ್ರೆ ದಿನಕ್ಕೆ ನಾನು ಒಂದೇ ಟ್ರೇಡ್ ಮಾಡೋದು, ಎರಡೇ ಟ್ರೇಡ್ ಮಾಡೋದು, ಇಷ್ಟೇ ಪಾಯಿಂಟ್ಸ್ ಹೊರಗೆ ಬರೋದು, ಇದು ನನ್ನ ರೂಲ್ಸ್. ನನ್ನ ಸಿಸ್ಟಮ್ ಅಲ್ಲಿ ಬಂದ್ರೆ ಮಾತ್ರ ನಾನು ತಗೊಳ್ತೀನಿ, ನನ್ನ ಸೆಟಪ್ ಅಲ್ಲಿ ಬಂದ್ರೆ ಮಾತ್ರ ತಗೊಳ್ತೀನಿ, ಎಲ್ಲ ರೂಲ್ಸ್ ಎಲ್ಲ ಎವ್ರಿಥಿಂಗ್ is fine. But ನಮ್ಮಲ್ಲಿ ಒಂದು ಗಾದೆ ಇದೆ, ನಾವ್ ಏನ್ ನೋಡ್ತೀವೋ ಅದನ್ನ ನಾವು ನಂಬ್ತೀವಿ, ಕರೆಕ್ಟ್ ಅಲ್ವಾ? ಹಾಗಾಗಿ ನಾವು ನೋಡೋದನ್ನ ನಾವು ಬಿಲೀವ್ ಮಾಡೋದು ಜಾಸ್ತಿ. ಅದಕ್ಕೆ ನಾವು ನೋಡೋದಕ್ಕೆ ಬೇಕಾದಾಗ ನಾನು ಏನ್ ಹೇಳ್ತೀನಿ ಅಂದ್ರೆ, ರೂಲ್ ಬೋರ್ಡ್ ಅಂತ ಮಾಡ್ಬೇಕು. ನಿಮ್ಮ ಯಾವುದೋ ಒಂದು ಟ್ರೇಡಿಂಗಿನ ರೂಮ್ ಇದೆಯೋ ಅಥವಾ ಯಾವ ನಿಮ್ಮ ಟ್ರೇಡಿಂಗ್ ಸೆಟಪ್ ಇದೆಯೋ ಅಲ್ಲಿ ಈ ಬೋರ್ಡ್ ಅನ್ನ ಮಾಡಬೇಕು. ಈ ಬೋರ್ಡ್ ನಿಮ್ಮ ಟ್ರೇಡಿಂಗ್ ಲೈಫ್ ಅನ್ನ ಚೇಂಜ್ ಮಾಡೋದಂತೂ ಖಂಡಿತ, it's a damn sure. ಆ ಬೋರ್ಡ್ ಏನು, ಆ ಬೋರ್ಡ್ ಅಲ್ಲಿ ಏನೆಲ್ಲ ಇರುತ್ತೆ, ಅದನ್ನ ಹೇಗೆಲ್ಲ ರೆಡಿ ಮಾಡೋದು ಅನ್ನೋದನ್ನ ನಾವೀಗ ಫರ್ದರ್ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಬರೋದಂತ ಆದ್ರೆ, ಸರ್ ಈ ಬೋರ್ಡ್ ಎಲ್ಲ ಯಾಕೆ ಬೇಕು ಅಂತ, ಕರೆಕ್ಟ್ ಅಲ್ವಾ? ನೋಡಿ, ಒಂದು ಡ್ರೈವಿಂಗ್ ಮಾಡ್ಬೇಕಂತ ಹೇಳಿದ್ರೆ ನಾನು ಒಟ್ರಾಸಿ ತಕೊಂಡೆ, ನನ್ನ ಗಾಡಿ ತಕೊಂಡು ನನಗೆ ಇಷ್ಟ ಬಂದಂಗೆ ರೋಡಲ್ಲಿ ಓಡಾಡ್ತೀನಿ ಅಂತ ಮಾಡೋಕ್ಕಾಗತ್ತಾ? ಇಲ್ಲ. There is a particular rules. ನೀವು ಲೆಫ್ಟ್ ಸೈಡ್ ಅಲ್ಲೇ ಇರಬೇಕು, ನೀವು ಸಿಟಿ ಲಿಮಿಟ್ ಬಂದಾಗ ಇಷ್ಟೇ ಕಿಲೋಮೀಟರ್ ಸ್ಪೀಡಲ್ಲಿ ಬರಬೇಕು, ಹೈವೇಲಿ ಹೋಗ್ಬೇಕಾದ್ರೆ ಹೀಗೆ ಹೋಗ್ಬೇಕು, ಸೀಟ್ ಬೆಲ್ಟ್ ಹಾಕಿರ್ಲೇಬೇಕು, ಹೆಲ್ಮೆಟ್ ವೇರ್ ಮಾಡಿರ್ಲೇಬೇಕು. ಇದೆಲ್ಲ ಕೆಲವು ಸೆಟ್ ಆಫ್ ರೂಲ್ಸ್. ಯಾಕೆ ಮಾಡಿದ್ದಾರೆ? ಯಾಕೆ ಮಾಡಿದ್ದಾರೆ? ಅವರು ಒಂದು ಓವರ್ ಆಲ್ ಸರ್ವೆ ಮಾಡಿ ಓವರ್ ಆಲ್ ಸರ್ವೆ ಮಾಡಿ ಯಾವ್ಯಾವ ಕಾರಣದಿಂದಾಗಿ ಆಕ್ಸಿಡೆಂಟ್ಸ್ ಗಳು ಆಗ್ತಾ ಇದೆ ಅಂತ ಅಂಡರ್ಸ್ಟ್ಯಾಂಡ್ ಮಾಡಿ ಅದನ್ನೆಲ್ಲ ಅವಾಯ್ಡ್ ಮಾಡ್ಲಿಕ್ಕೆ ಇದನ್ನ ಕಂಪಲ್ಸರಿ ಮಾಡಬೇಕು, ಅದನ್ನ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಬೇಕು, ಇದ್ರೆ ಫೈನ್ ಹಾಕ್ಬೇಕು, ಅವ್ರನ್ನ ಏನಂತಾರೆ ಬಗ್ಗಿಸಿ ಆದ್ರೂ ಅದನ್ನ ಮಾಡಿಸ್ಲೇಬೇಕು ಅಂತ ಕಂಪಲ್ಸನ್ ಆಗಿ ಮಾಡಿಸ್ಬೇಕು, ಗ್ಯಾರಂಟಿ ಮಾಡ್ಬೇಕು ಅಂತ. ಇಲ್ಲಿ ಏನಾಗುತ್ತೆ, ಜಸ್ಟ್ ಲೈಕ್ that ನನ್ನ ಕೇಳೋರಿಲ್ಲ ಅಂತ ಆಗ್ಬಾರ್ದು. ಸೊ ಅದನ್ನ ಮಾಡ್ಬೇಕು ಅಂತ ಕಂಪನಿ ಯಾರಿಗೋಸ್ಕರ ಮಾಡಿದ್ದು? ನಮ್ಮ ಲೈಫ್ ಸೇವ್ ಮಾಡ್ಲಿಕ್ಕೋಸ್ಕರ ಮಾಡಿದ್ದು, ಕರೆಕ್ಟ್ ಅಲ್ವಾ? ಈ ರೀತಿ ಮಾಡಿ ಅವರು ಸೆಟ್ ಆಫ್ ರೂಲ್ಸ್ ಮಾಡಿ ಅದನ್ನ ನಾವು ಫಾಲೋ ಮಾಡ್ತಾ ಹೋಗ್ತಾ ಇದ್ದೀವಿ. ಅದೇ ಟ್ರೇಡರ್ಸ್ ಗಳಿಗೆ ಇಷ್ಟು ದುಡ್ಡು ಇನ್ವಾಲ್ವ್ ಆಗ್ತಾ ಇದೆ, ಅಮೌಂಟ್ ಮಾಡ್ತಾ ಇದ್ದೀವಿ, ಇಂಥ ವಿಚಾರಗಳಲ್ಲಿ ನಮಗೆ ರೂಲ್ಸೇ ಇಲ್ಲ ಅಂದ್ರೆ ಹೇಗೆ? ಸೊ ಎಲ್ಲದಕ್ಕೊಂದು ರೂಲ್ಸ್ ಇದೆ. ಈಗ ನೀವು ಒಂದು ಜಾಬ್ಗೆ ಹೋದ್ರಿ ಅಂತ ಇಟ್ಕೊಳ್ಳಿ, ಜಾಬ್ಗೆ ಹೋಗ್ತಿದ್ದಂಗೆ ಏನ್ ಹೇಳ್ತಾರೆ, ನಿಮಗೆ what to do list ಕೊಡ್ತಾರೆ. ನೀವು ಡೈಲಿ ಬಂದು ಏನ್ ಮಾಡ್ಬೇಕು ಅಂತ ನಿಮ್ಮ ಟೇಬಲ್ ಅಲ್ಲಿ ಕೂತಾಗ ನಿಮ್ಗೊಂದು ಲಿಸ್ಟ್ ಬರುತ್ತೆ, what to do today, ಇವತ್ತು ಏನ್ ಮಾಡ್ಬೇಕು, ಇದು ಇದೆಲ್ಲ ಮಾಡ್ಬೇಕು ಇವತ್ತು, ಇದು ನಿಮ್ಮ ಆಕ್ಷನ್ ಇವತ್ತು ಇರಬೇಕು, ಇದು ಪ್ರಿಪೇರ್ ಆಗ್ಬೇಕು, ನೀವು ಒಂದು ತಿಂಗಳಲ್ಲಿ ಏನಾಗ್ಬೇಕು, ಒಂದು ವರ್ಷ ಬಿಟ್ಟು ಏನಾಗ್ಬೇಕು, ಯಾವ ಟ್ರೈನಿಂಗ್ ಅನ್ನು ಈಗಲೇ ಪಾಸ್ ಆಗ್ಬೇಕು, ಕರೆಕ್ಟ್ ಅಲ್ವಾ? ಆ ರೋಡ್ ಮ್ಯಾಪ್ ಮಾಡಿ ಕೊಟ್ಟು ಇದರಲ್ಲೇ ಹೋಗ್ಬೇಕು ಅಂತ ಹೇಳ್ತಾರೆ, ಕರೆಕ್ಟ್? ನಾವು ಆ ರೋಡ್ ಮ್ಯಾಪ್ ಅನ್ನ ಮರ್ತು ಬಿಟ್ಟಿದ್ದೀವಿ. ಟ್ರೇಡರ್ಸ್ ಲೈಫಲ್ಲಿ ಏನಾಗಿದೆ, ರೋಡ್ ಮ್ಯಾಪ್ ಮರ್ತಿದ್ವಿ. ಮತ್ ಎಗೇನ್ ನಾನು ನಿಮ್ಗೆ ತಿರ್ಗಾ ಒಂದು ಪರ್ಟಿಕ್ಯುಲರ್ ಆಗಿ ನೆನ್ಪು ಮಾಡಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ಇದನ್ನ ಗ್ಯಾಂಬ್ಲಿಂಗ್ ಆಗಿ ಥಿಂಕ್ ಮಾಡ್ತಿದ್ದೀರೋ ಅವರಿಗೆ ಇದೆಲ್ಲ ವಿಚಾರಗಳು ಇಷ್ಟ ಆಗಲ್ಲ. ಯಾರಿಗೆಲ್ಲ ಇಷ್ಟ ಆಗ್ತಿಲ್ಲ ಈ ವಿಚಾರ, ಅವರೆಲ್ಲ ಗ್ಯಾಂಬ್ಲರ್ ಮೈಂಡ್ ಸೆಟ್ ಅವ್ರು. ಗ್ಯಾಂಬ್ಲರ್ ಮೈಂಡ್ ಸೆಟ್ ಅವ್ರಿಗೆ ನಾನು ಮಾತಾಡ್ತಿಲ್ಲ. ಯಾರು ಇದನ್ನ ಸೀರಿಯಸ್ ಆಗಿ ಬಿಸ್ನೆಸ್ ಆಗಿ ಥಿಂಕ್ ಮಾಡ್ತಿದ್ದಾರೋ, ಯಾರು ಇದನ್ನ ನನ್ನ ಲೈಫ್ ಮಾಡ್ತೀನಿ ಅಂತ ಸೀರಿಯಸ್ ಆಗಿದ್ದಾರೋ ಅವ್ರಿಗೆ ಹೇಳ್ತಾ ಇದ್ದೀನಿ. option buying ಆಗಿರ್ಬೋದು, option selling ಆಗಿರ್ಬೋದು, ಯಾವ್ದಾರ ಮಾಡಿ, nifty ಮಾಡಿ, ಬ್ಯಾಂಕ್ nifty ಮಾಡಿ, ಕಮಾಡಿಟೀಸ್ ಮಾಡಿ, ಅದು ನಿಮಗೆ ಬಿಟ್ಟಿದ್ದು ವಿಚಾರ. ಆದರೆ ಎಲ್ಲಿ ಮಾಡಿದ್ರು ಈ ಸೆಟ್ ಆಫ್ ರೂಲ್ಸ್ ಅನ್ನೋದು ಸೇಮ್ ಇರುತ್ತೆ, ಕರೆಕ್ಟ್ ಅಲ್ವಾ? ಸೊ ಅದನ್ನ ಏನ್ ಮಾಡಬೇಕು ಅಂತ ಹೇಳಿದ್ರೆ, ನಾವು ನಮ್ಮ ಟ್ರೇಡಿಂಗ್ ಟೇಬಲ್ ಏನಿದೆ ಈಗ ನೋಡಿ, ಎಲ್ಲರೂ ಏನಾಗಿದೆ ಮೊಬೈಲ್ ಅಲ್ಲಿ ಟ್ರೇಡಿಂಗ್ ಮಾಡೋಣ. ಸುಮಾರು ಜನ ಹತ್ರ ವಿಚಾರಿಸಿದಾಗೆಲ್ಲ ಹೇಳೋದೇನು, ಸರ್ ಲ್ಯಾಪ್ಟಾಪ್ ಬೇಕಾ, ಅಗತ್ಯ ಇದೆಯಾ, ಮೊಬೈಲಲ್ಲಿ ಮಾಡ್ಬೋದಲ್ಲ ಸರ್. ಮೊಬೈಲಲ್ಲಿ ಅವ್ರು ಚಾರ್ಟ್ ನೋಡೋದು ಅಭ್ಯಾಸ ಇಲ್ಲ, ಚಾರ್ಟ್ ನೋಡೋದು ಅಭ್ಯಾಸ ಇಲ್ಲ. ಅವ್ರು ಜಸ್ಟ್ ಮೊಬೈಲ್ ಇಟ್ಕೊಳ್ತಾರೆ, ಅದರಲ್ಲೇ ಈ ರೇಟ್ ಬಂತು ಬೈ, ಗ್ರೀನ್ ಆಯ್ತು ಬೈ, ಸೆಲ್ ರೆಡ್ ಆಯ್ತು ಸೆಲ್, ಈ ರೀತಿ ಹೋಗ್ತಾ ಇದ್ದಾರೆ. ಅದು ತಪ್ಪು. ನೋಡಿ, ಒಂದು ಪ್ರೊಫೆಷನಲ್ ಆಗಿ ಮಾಡಬೇಕು. ಡಾಕ್ಟರ್ ಅಂದ್ಮೇಲೆ ಸ್ಟೆಥೋಸ್ಕೋಪ್ ಇರಲೇಬೇಕು, ಕರೆಕ್ಟ್ ಅಲ್ವಾ? ಈಗ ಮೇಸ್ತ್ರಿ ಅಂದ್ರೆ ಅವ್ನಿಗೆ ಏನ್ ಹೇಳ್ಬೇಕು, ಅಳತೆ ಮಾಡ್ಲಿಕ್ಕೆ ಒಂದು ಟೇಪ್ ಬೇಕು, ಆವಾಗ ಒಂದು ಪ್ರೊಫೆಷನ್ ಅಂತ ಬರ್ತಾನೆ. ನೀವು ಇಲ್ಲಿ ಟ್ರೇಡರ್ ಅಂತ ಹೇಳಿದ ಮೇಲಿಂದ ಲಕ್ಷಾನುಗಟ್ಟಲೆ ದುಡ್ಡು ಸಂಪಾದನೆ ಮಾಡ್ಲಿಕ್ಕೆ ಹೊರಡ್ಬೇಕಾದ್ರೆ ನಾವು ಅದಕ್ಕೆ ಬೇಕಾಗುವ ಸೆಟಪ್ ಅನ್ನ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದು ನಮ್ಮ ಮೈಂಡ್ ಸೆಟ್ ಅನ್ನ ಡಲ್ ಮಾಡಿ ಬಿಡುತ್ತೆ. ಸೊ ಯಾವಾಗ ಲ್ಯಾಪ್ಟಾಪ್ ಇದ್ದು ನಾವು ಸೆಟಪ್ ಕರೆಕ್ಟ್ ಆಗಿ ಮಾಡ್ತೀವೋ ಖಂಡಿತವಾಗಿ ನೋಡಿ ಅಂಥವ್ರು ಸಕ್ಸಸ್ಫುಲ್ ಜಾಸ್ತಿ ಇರುತ್ತೆ, ಬಾಕಿಯವ್ರಿಗಿಂತ ಇವ್ರ ಸಕ್ಸಸ್ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಓಕೆನಾ? ಅಂಡ್ ಸೆಕೆಂಡ್, ನೀವು ಎಲ್ಲಿ ರೂಮಲ್ಲಿ ಸೆಟಪ್ ಮಾಡ್ತೀರೋ ಆ ರೂಮಲ್ಲಿ ಲ್ಯಾಪ್ಟಾಪ್ ಇಟ್ಕೊಂಡಿರ್ತೀರಿ, ದೂರದಲ್ಲಿ ಏನಿಟ್ಟಿರ್ಬೇಕು, ವಾಟರ್ ಬಾಟಲ್ ಇಟ್ಟಿರ್ಬೇಕು. ಅದ್ರಲ್ಲಿ ನಾವು ಏನ್ ಬರ್ದಿರ್ತೀವಿ, be cool or be patience or avoid over trading, I am positive, I am inspired, ಈ ರೀತಿ ಎಲ್ಲ ವರ್ಡ್ಸ್ ಗಳನ್ನ ಹಾಕಿ ಅದರಲ್ಲಿ ಬರ್ದು ಹಾಕಿಟ್ಟಿರ್ತೀರಿ. ಅದನ್ನ ನೀರನ್ನ ಕುಡಿತಾ ಇರ್ತೀರಿ, ಕರೆಕ್ಟ್ ಅಲ್ವಾ? ಅದು ನಿಮ್ಮ ಮೈಂಡ್ ಸೆಟ್ ಕಾಮ್ ಮಾಡುತ್ತೆ. ಜೊತೆಗೆ ನಿಮ್ಮ ಕಣ್ಣಿಗೆ ಕಾಣುವ ಹಾಗೆ ನಿಮ್ಮ ಲ್ಯಾಪ್ಟಾಪ್ ಇದೆ ಅಂದ್ರೆ ಅದು ಮುಂದ್ಗಡೆ ಒಂದು ಬೋರ್ಡ್ ರೆಡಿ ಮಾಡ್ಬೇಕು. ಆ ಬೋರ್ಡ್ ಅಲ್ಲಿ ಏನಿರ್ಬೇಕು? ಸೊ ಈ ಬೋರ್ಡ್ ಅಲ್ಲಿ ಏನಿರ್ಬೇಕಂತ ಹೇಳಿದ್ರೆ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಈ ಟ್ರೇಡಿಂಗ್ ನಿಮಗೆ ಯಾಕೆ ಬೇಕು ಅನ್ನೋ ಒಂದು ಕ್ಲಾರಿಟಿ ಇರ್ಬೇಕು. ಲೈಕ್ ಈ ಟ್ರೇಡಿಂಗ್ ಯಾಕೆ ಬಂದ್ರಿ, ದುಡ್ಡು ಮಾಡ್ಲಿಕ್ಕೆ ಬಂದ್ರ, ಅಥವಾ ಜಸ್ಟ್ ಲೈಕ್ that ಬಂದ್ರ, ಅಥವಾ ಏನೋ ಒಂದು ಲೈಫಲ್ಲಿ ಸಾಧನೆ ಮಾಡ್ಲಿಕ್ಕೆ, what reason? ಯಾ ಸುಮ್ಮನೆ ಸರಿ ಯಾರೋ ಫ್ರೆಂಡ್ ಕರ್ದ ಏ ಹಾಕು ಅಂತ ಮಾಡಿದೆ, ಏನು ಪರ್ಪಸ್ ಇಲ್ಲ, then it is waste. So there should be a purpose. ಆ ಪರ್ಪಸ್ ಕ್ಲಿಯರ್ ಮಾಡ್ಕೊಳ್ಳಿ. ಆ ಪರ್ಪಸ್ ಅನ್ನ ನಿಮ್ ಕೈಲಿ ಸಾಧ್ಯವಾದರೆ ಆ ಪರ್ಪಸ್ ಅನ್ನ ನೀವು ಅದರಲ್ಲಿ ಬರೆಯೋ ಜೊತೆಗೆ, ಆ ಬೋರ್ಡ್ ಅಲ್ಲಿ ಬರೆಯೋ ಜೊತೆಗೆ ಅದರ ಫೋಟೋಸ್ ಅನ್ನ ಪೇಸ್ಟ್ ಮಾಡಿ. ಆ ಫೋಟೋಸ್ ನೀವು ಅಲ್ಲಿ ಪೇಸ್ಟ್ ಮಾಡಿದಾಗ ನಿಮ್ ಕಣ್ಣು ಮುಂದೆ ಅದು ವಿಷನ್ ಕಾಣ್ತಾ ಇದ್ದಾಗ ನೀವು ಏನಕ್ಕೋಸ್ಕರ ಟ್ರೇಡಿಂಗ್ ಮಾಡ್ತಾ ಇದ್ದೀರಿ ಅನ್ನೋದು ಬರೀಬೋದು. ಉದಾಹರಣೆಗೆ ಟ್ರೇಡಿಂಗ್ is A business ಅಂತ ಒಂದು ಬರೀರಿ, ಒಂದು ಬಿಸ್ನೆಸ್ ಸೆಟಪ್ ಒಂದು ಫೋಟೋ ಹಾಕಿ. ಅವಾಗ ಏನಾಗುತ್ತೆ, ನಿಮ್ಮ ಮೈಂಡ್ ಟ್ರೇಡಿಂಗ್ ನೋಡಿದಾಗ ಇದು ಗ್ಯಾಮ್ಲಿಂಗ್ ಅಲ್ಲ ಅನ್ನೋದು ಮೈಂಡ್ಗೆ ರಿಫ್ಲೆಕ್ಷನ್ ಆಗ್ತಾ ಇರುತ್ತೆ. ಅದು ನಿಮ್ಮ ಮೈಂಡ್ ಅನ್ನ ಅಕ್ಸೆಪ್ಟ್ ಮಾಡಿಸುತ್ತೆ. ಅವಾಗ ನಿಮ್ಮ ಫ್ರೀಕ್ವೆನ್ಸಿಯನ್ನ ಬದಲಾಯಿಸುತ್ತೆ. ಫ್ರೀಕ್ವೆನ್ಸಿ ಬದಲಾದಾಗ ಆಟೋಮೆಟಿಕ್ ಆಗಿ ನಿಮ್ಗೆ ಸಕ್ಸಸ್ ಜಾಸ್ತಿ ಇರುತ್ತೆ. ಇದು ಒಂದು. ಎರಡನೇದು, ಈ ತಿಂಗಳಲ್ಲಿ ನಿಮ್ಮ ಟಾರ್ಗೆಟ್ಸ್ ಏನೋ ಹಾಕೊಂಡಿರ್ತೀರಿ. ಲೈಕ್ ಉದಾಹರಣೆಗೆ ನೈಂಟಿ ಪರ್ಸೆಂಟ್ ನಂಗೆ ಗೊತ್ತಿದೆ ಎಲ್ಲರದು, ಏನು ಸರ್ ಸಾಲ ತೀರಿಸ್ಬೇಕು, ನಾವು ಟ್ರೇಡಿಂಗ್ ಬರ್ಬೇಕಾದ್ರೆ ಆರಾಮಾಗಿದ್ದೆ, ಖುಷಿಯಾಗಿದ್ದೆ, ಬಂದು ಅದು ಹೆಂಗ್ ಸಿಕ್ಕಾಕೊಂಡ ಗೊತ್ತಿಲ್ಲ, ಈಗ ಸಾಲ ಆಗಿದೆ, ಆ ಸಾಲ ತೀರಿಸ್ಬೇಕು, ಸಾಲ ತೀರಿಸ್ಬೇಕು, ಕರೆಕ್ಟ್ ಅಲ್ವಾ? ರೈಟ್. ಆದ್ರೆ ಒಂದೇ ಸಲಿ ನಾನು ಎಷ್ಟೋ ಜನಕ್ಕೆ ಹೇಳಿದ್ದೀನಿ, ನೂರು ರೂಪಾಯಿ ಇದೆ ನಿಮ್ಮ ಹತ್ರ, ನಿಮ್ಮ ಹತ್ರ ನೂರು ರೂಪಾಯಿ ಇದೆ, ನೀವು ಅದರಲ್ಲಿ ಐವತ್ತು ರೂಪಾಯಿ ಕಳ್ಕೊಂಡ್ರಿ, ಎಷ್ಟು ಪರ್ಸೆಂಟೇಜ್ ಕಳ್ಕೊಂಡಿದ್ದೀರಿ? ಒಂದು ಸೆಕೆಂಡ್ ಪಾಸ್ ಮಾಡಿ ವಿಡಿಯೋವನ್ನ ಥಿಂಕ್ ಮಾಡಿ ಕಮೆಂಟ್ ಅಂತ ತಿಳಿಸಿ, ಎಷ್ಟು ಪರ್ಸೆಂಟ್ ಕಳ್ಕೊಂಡಿದ್ದೀರಿ? ನೂರಲ್ಲಿ ಐವತ್ತಿದೆ ಅಂದ್ರೆ ಎಕ್ಸಾಕ್ಟ್ಲಿ ಐವತ್ತು ಪರ್ಸೆಂಟ್ ಕಳ್ಕೊಂಡಿದ್ದೀರಿ, ರೈಟ್? ಈಗ ನಿಮ್ಮ ಹತ್ರ ಅದೇ ಐವತ್ತು ರೂಪಾಯಿ ಇಟ್ಕೊಂಡು ನೀವು ನೂರು ರೂಪಾಯಿ ಮಾಡಬೇಕು. ನೂರು ರೂಪಾಯಿಯಿಂದ ಐವತ್ತು ರೂಪಾಯಿ ತಂದ್ರೆ ಐವತ್ತು ಪರ್ಸೆಂಟ್ ಹೋಯ್ತು. ಈಗ ಅದೇ ಐವತ್ತು ರೂಪಾಯಿ ಇಟ್ಕೊಂಡು ನೀವು ನೂರು ರೂಪಾಯಿ ಮಾಡಬೇಕು, ಎಷ್ಟು ಪರ್ಸೆಂಟೇಜ್ ವರ್ಕ್ ಮಾಡಬೇಕು?
ಕರೆಕ್ಟ್ ಅಲ್ವಾ? ಜಸ್ಟ್ ಥಿಂಕ್ ಮಾಡಿ. ಎಸ್, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ಬೇಕು ಅಂದ್ರೆ ಐವತ್ತು ಪರ್ಸೆಂಟ್ ಕಳ್ಕೊಳ್ಳಿಕ್ಕಿಂತ ಡಬಲ್ ವರ್ಕ್ ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್ ಆಗ್ಲಿಕ್ಕೆ, ಕರೆಕ್ಟ್ ಅಲ್ವಾ? ಹಾಗಾಗಿ ಈಗ ಸಾಲ ಆಗ್ಲಿಕ್ಕೆ, ಟ್ರೇಡಿಂಗ್ ಅಲ್ಲಿ ಕಳ್ಕೊಳ್ಳಿಕ್ಕೆ ನಮಗೆ ಒಂದು ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ, ಐದು ವರ್ಷ ಆಗಿದೆ ಅಂದ್ರೆ ಅದನ್ನ ರಿಕವರಿ ಮಾಡ್ಲಿಕ್ಕೆ ನಮ್ಮ ಮೈಂಡ್ ಸೆಟ್ ಹೆಂಗಿದೆ? ತ್ರೀ ಮಂತ್ಸ್ ಅಲ್ಲಿ ಆಗ್ಬೇಕು ಸರ್, ಸಿಕ್ಸ್ ಮಂತ್ಸ್ ಅಲ್ಲಿ ಆಗ್ಬೇಕು ಸರ್, ಒನ್ ಇಯರ್ ಅಲ್ಲಿ ಆಗ್ಬೇಕು. ಸಾಧ್ಯ ಇದೆಯಾ? ಮೈಸೂರಿಂದ ಬೆಂಗಳೂರು ಬರ್ಲಿಕ್ಕೆ ಅಥವಾ ಒಂದು ಡೆಸ್ಟಿನೇಷನ್ ಇಂದ ಇನ್ನೊಂದು ಡೆಸ್ಟಿನೇಷನ್ ಬರ್ಲಿಕ್ಕೆ ನಿಮಗೆ ಏಟ್ ಅವರ್ಸ್ ಫೋರ್ ಅವರ್ಸ್ ತಗೊಂಡಿದ್ರೆ ರಿಟರ್ನ್ ಹೋಗ್ಬೇಕು ಅಷ್ಟೇ ಗಂಟೆ ತಗೊಳುತ್ತಲ್ವಾ? ಸೊ ನಾವು ಎಷ್ಟು ಕಳ್ಕೊಳ್ಳೋದು ರಿಟರ್ನ್ ಮಾಡ್ಲಿಕ್ಕೂ ಅಷ್ಟೇ ಟೈಮ್ ತಗೊಳುತ್ತೆ. ಆ ಮೈಂಡ್ ಸೆಟ್ ಇಟ್ಕೊಂಡಾಗ ಬೇಗ ಹೋಗ್ಬೋದು, ಅದು ಬೇರೆ ಪ್ರಶ್ನೆ. ಬಟ್ ಆದರೆ ಆ ಮೈಂಡ್ ಸೆಟ್ ಇದ್ದಾಗ ನಮ್ಮ ಮೈಂಡ್ ಸ್ವಲ್ಪ ಕಾಮ ಥಿಂಕ್ ಮಾಡುತ್ತೆ, ಓಕೆನಾ? ಆ ವಿಷನ್ ಅನ್ನ ಇಟ್ಕೊಂಡು ಅದಕ್ಕೊಂದು ಪ್ಲಾನಿಂಗ್ ಮಾಡ್ಕೊಳ್ಳಿ. ಐದು ವರ್ಷಕ್ಕೆ ನನ್ಗೆ ಇಷ್ಟ ಆಗ್ಬೇಕಂದ್ರೆ ಒಂದು ವರ್ಷಕ್ಕೆ ಎಷ್ಟಾಗ್ಬೇಕು, ಒಂದು ತಿಂಗಳಲ್ಲಿ ಎಷ್ಟಾಗ್ಬೇಕು, ದಿನಕ್ಕೆ ಎಷ್ಟಾಗ್ಬೇಕು, ಅದನ್ನ ಕ್ಲಿಯರ್ ಆಗಿ ಬರೆದು ಆ ವಿಷನ್ ಅಲ್ಲಿ ಇಟ್ಕೊಳ್ಳಿ. ಅಂಡ್ ಓವರ್ ಟ್ರೇಡಿಂಗ್ ಮಾಡಿ ಮುಖ ಡಲ್ ಆಗಿರೋ ಫೋಟೋ ತೆಗ್ದದಕ್ಕೆ ಹಾಕಿ. ಓವರ್ ಟ್ರೇಡಿಂಗ್ ಮಾಡಿದಾಗ ಏನಾಗಿರುತ್ತೆ? ಮುಖ ಬಾಡಿರುತ್ತೆ. ಬೇಕಾ ಆ ಫೋಟೋ ಹಾಕಿ. ಅದು ನೋಡ್ದಾಗ ನೋಡ್ದಾಗ ನಿಮಗೆ ಯಬ್ಬ ಆ ಮುಖ ನನಗೆ ಬೇಡ, ನಾನು ಮಾಡಬಾರ್ದು ಅನ್ನೋದು ನಿಮ್ ತಲೆಗೆ ಬರಬೇಕು. ಆ ಫೋಟೋ ಹಾಕಿ, ಅವಾಗ ನಿಮ್ಗೆ ಅದರಲ್ಲೊಂದು ಆ ಒಂದು ಓವರ್ ಟ್ರೇಡಿಂಗ್ ಮಾಡೋದನ್ನ ಅವಾಯ್ಡ್ ಮಾಡುತ್ತೆ, ಓಕೆನಾ? ಅದ್ರ ಜೊತೆಗೆ ಯಾರಿಗೋಸ್ಕರ ದುಡ್ಡು ಸಂಪಾದನೆ ಮಾಡ್ತಿದ್ರಿ? ನಿಮ್ಮ ಫ್ಯಾಮಿಲಿಗೋಸ್ಕರ, ನಿಮ್ಮ ಒಂದು ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಸರ್ಕಲ್ ಖುಷಿಯಾಗಿರ್ಲಿಕ್ಕೆ. ಅದ್ರಲ್ಲಿ ನಿಮ್ಗೆ ಏನ್ ಡ್ರೀಮ್ ಇದೆ? ಈಗ ನಿಮ್ಮ ಮಕ್ಕಳು ಖುಷಿಯಾಗಿರ್ತಾರೆ ದುಡ್ಡು ಮಾಡ್ಕೊಂಡು ಹೋದಾಗ, ಆ ಖುಷಿಯ ಒಂದು ಫೋಟೋ ಹಾಕಿ, ನಿಮ್ಗೆ ಅದು ಮೋಟಿವೇಶನ್ ಕೊಡುತ್ತೆ. Right, yes again I will do it ಅಂತ ಆ ಒಂದು ಮೋಟಿವೇಶನ್ಗೋಸ್ಕರ ಅವ್ರ ಫೋಟೋ ಇಡಿ. ಹೀಗೆ ನಿಮ್ಗೆ ಏನೆಲ್ಲ ಬೇಕು ಅದನ್ನ ಪ್ಲಾನ್ ಮಾಡಿ, ಪ್ಲಾನ್ ಮಾಡಿ ರೂಲ್ಸ್ ಒಂದು ಫೋಟೋ ಇಡಿ. ನಾನು ಸೆಟಪ್ ಅಲ್ಲಿ ಬಂದ್ರೆ ನಾನು ಮಾಡ್ತೀನಿ, ಇಲ್ಲ ಮಾಡಲ್ಲ. ನನಗೆ ಇದು ಒನ್ ಅವರ್ ಝೋನ್ ಬ್ರೇಕ್ ಆದ್ರೆ ಮಾಡ್ತೀನಿ, ಇಲ್ಲ ಮಾಡಲ್ಲ. ನಾನು ಟ್ವಿನ್ಸ್ ಬ್ರೇಕ್ಔಟ್ ಸ್ಟ್ರಾಟಜಿ ಪ್ರಕಾರ ಮಾಡ್ತೀನಿ, ಇಲ್ಲ ಮಾಡಲ್ಲ. ಆ ಒಂದು ಕ್ಲಾರಿಟಿ ಇರಬೇಕು. ಆ ಒಂದು ಕ್ಲಾರಿಟಿ, ಆ ಒಂದು ನಿಮ್ಮ ಒಂದು ದೃಢತೆ ಇದ್ರೆ ಮಾತ್ರ ನಿಮ್ಮೆಲ್ಲ ಸಕ್ಸಸ್ ಆಗುತ್ತೆ. ಅದನ್ನ ಬರ್ದಿಡಿ. ಅದಕ್ಕೆ ಆದ್ರೆ ಅದಕ್ಕೊಂದು ಫೋಟೋಸ್ಗಳು ತಗೊಂಬನ್ನಿ, ಅಂದ್ರೆ ಅದಕ್ಕೊಂದು ಪ್ರೂಫ್ ಕೊಡಿ, ಎಸ್ ಆಗುತ್ತೆ ಅಂತ. ಕರೆಕ್ಟಾ? ಇದೆಲ್ಲ ಮಾಡ್ಕೊಂಡು ನೀವು ನಿಮ್ಮ ಒಂದು ರೂಲ್ ಬೋರ್ಡ್ ರೆಡಿ ಮಾಡ್ಕೊಂಡು ಆ ರೂಲ್ ಬೋರ್ಡ್ ಅನ್ನು ನಿಮ್ ಕಣ್ಣು ಮುಂದೆ ಇಟ್ಟು ನೋಡ್ತಾ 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 ಏನಾಗುತ್ತೆ, ನಿಮ್ಮಲ್ಲ ಟ್ರೇಡಿಂಗ್ ಅದು ಏನಾಗ್ತದೆ ಗೊತ್ತಾ ಸರ್, ವಾತಾವರಣ ಸರಿ ಇದ್ರೆ ನಮ್ಮ ಮನಸ್ಥಿತಿ ಸರಿ ಇರುತ್ತೆ. ವಾತಾವರಣ ಈಗ ನಿಮಗೆ ಉದಾಹರಣೆಗೆ ಹೇಳೋದು, ಒಳ್ಳೆ ಊಟ ಬಟ್ ಈ ಮೋರಿ ಸೈಡಲ್ಲಿ ಕೊಟ್ಟಿದ್ವಿ ಅಂದ್ರೆ ಒಂದು ಡ್ರೈನೇಜ್ ಪಕ್ಕ, ಒಂದು ಗಲೀಜಿರೋ ಪಕ್ಕ ಕೊಟ್ರೆ ಒಳ್ಳೆ ಊಟ ತಿನ್ಲಿಕ್ಕೂ ಮನ್ಸಾಗತ್ತಾ?
ಆಗಲ್ಲ ತಾನೆ, ಒಂದು ಅನ್ಕಂಫರ್ಟ್ ಫೀಲ್ ಆಗುತ್ತೆ ಅಲ್ಲ. ಕೆಲವರು ಅದು ಅಭ್ಯಾಸ ಆಗೋಗಿರುತ್ತೆ, ಅದು ಬಿಡಿ, ಅವರು ಏನ್ ಮಾಡೋದು ಚೇಂಜ್ ಮಾಡೋಕ್ಕಾಗಲ್ಲ. ಆದ್ರೆ ಅದಕ್ಕೆ ಅಂತಾನೆ ಕೆಲವು ಪ್ರಾಣಿಗಳನ್ನು ಹೋಲಿಸ್ತಾರೆ, ಅದು ಬೇಡ ನಮ್ಗೆ, ಕರೆಕ್ಟ್? ಆದ್ರೆ ಒಳ್ಳೆ ಫುಡ್ ತಿನ್ಲಿಕ್ಕೆ ನಮ್ಗೆ ಹೆಂಗಿರ್ಬೇಕು? ವಾತಾವರಣ ಶುದ್ಧ, ಕ್ಲೀನ್ ಆಗಿರ್ಬೇಕು, ಕರೆಕ್ಟ್ ಅಲ್ವಾ? ಈ ರೀತಿ ನಾವು ಟ್ರೇಡಿಂಗ್ ಮಾಡೋ ವಾತಾವರಣ ಹೆಂಗಿರ್ಬೇಕು? ಕ್ಲೀನ್ ಇರ್ಬೇಕು. ನೆಗೆಟಿವ್ ಮಾತಾಡೋದು ತೆಗೆದು ಹೊರಗಾಕಿ, ಬೇಡ, ಅವರು ನಿಮ್ಮ ಹೊಟ್ಟೆ ಕೂತ್ಕೊಳ್ಳೋದು ಬೇಡ. ನಿಮ್ಮ ವಿಷನ್ ಕ್ಲಿಯರ್ ಇರಬೇಕು. ಇದು ನಿಮ್ಮ ಒಂದು ಸೆಟಪ್ ಸರ್. ಅಲ್ಲಿ ನೀವು ಕೋಟಿಗಟ್ಟಲೆ ದುಡ್ಡು ಸಂಪಾದನೆ ಮಾಡ್ಲಿಕ್ಕೆ ಕೂತಿದ್ದೀರಿ, ಆ ಒಂದು ಮೈಂಡ್ ಸೆಟ್ ಇಡಿ, ಆ ಒಂದು ಬಿಸ್ನೆಸ್ ಆಟಿಟ್ಯೂಡ್ ಇಡಿ, ಆ ರೀತಿ ಆಟಿಟ್ಯೂಡ್ ಇಟ್ಕೊಂಡು ಬಂದು ಕೂತ್ಕೊಳ್ಳಿ. ಕೆಲವರು ಏನ್ ಗೊತ್ತಾ ಸರ್, ಟ್ರೇಡಿಂಗ್ ಮಾಡಕ್ ಬರ್ಬೇಕಾದ್ರೆ ಈ ಬನಿಯನ್ ಹಾಕೊಂಡ್ ಬರೋದು. ಅವ್ರ ಮನೇಲೇ ಮಾಡ್ತಿದ್ದಾರೆ, ಒಪ್ಕೊಳ್ತೀನಿ, ನಾನು ತಪ್ಪಂತ ಹೇಳ್ತಿಲ್ಲ. ಬನಿಯನ್ ಹಾಕೊಂಡ್ ಬರೋದು, ಒಂದು ಒಟ್ರಾಸಿ ಈ ಕಡೆ ತಿಂಡಿ ತಿಂತಾ ಮಾತಾಡೋದು, ಮಾತಾಡ್ಕೊಂಡು ಟ್ರೇಡ್ ಮಾಡೋದು, ಇದನ್ನೆಲ್ಲ ಅವಾಯ್ಡ್ ಮಾಡಿ. ಟ್ರೇಡಿಂಗ್ ಮಾಡ್ಬೇಕಾದ್ರೆ ತಿನ್ಬೇಡಿ, ತಿನ್ಬೇಕಾದ್ರೆ ಟ್ರೇಡಿಂಗ್ ಮಾಡಬೇಡಿ. ಇದೆಲ್ಲ ಏನಾಗುತ್ತೆ, ಡಿಸಿಪ್ಲಿನ್ ತರ್ತಾ ಹೋದಷ್ಟು ನಿಮಗದು ಬೆಳೀತಾ ಹೋಗುತ್ತೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಇನ್ನೊಂದು ಟಾಪಿಕ್ ಅಲ್ಲಿ ಮಾತಾಡ್ತೀನಿ, ಯಾಕೆಂದ್ರೆ ಅದು ಸಹ ತುಂಬಾ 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 ಅಗತ್ಯತೆ ಇದೆ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಕೆಲವು ಉದಾಹರಣೆಗಳು ಇವೆ, ಅದನ್ನ ನಾನು ನಿಮ್ಗೆ ಆ ಟಾಪಿಕ್ ಬಂದಾಗ ಇನ್ನೂ ಸ್ವಲ್ಪ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡೋಣ. ಸೊ ನಿಮ್ಮ ವಾತಾವರಣ ಶುದ್ಧವಾಗಿ ಇಟ್ಟುಕೊಂಡು ನೀವು ಆ ರೀತಿ ಒಂದು ರೂಲ್ ಬೋರ್ಡ್ ಅನ್ನು ನೋಡ್ತಾ, ದಿನ ಬೆಳಿಗ್ಗೆ ಟ್ರೇಡಿಂಗ್ ಸ್ಟಾರ್ಟ್ ಆಗೋದು ಒಂಬತ್ತು ಕಾಲ್, ನೀವು ಒಂಬತ್ತು ಗಂಟೆಗೆ ಬಂದಿದ್ದೀರಿ, ಹದಿನೈದು ನಿಮಿಷ ರೂಲ್ ಬೋರ್ಡ್ ನೋಡಿ ಸರ್. ಕಣ್ಣು ಮುಂದೆ ರೂಲ್ ಬೋರ್ಡ್ ಅನ್ನ ನೋಡ್ತಾ ಇದ್ದಾಗ ನಿಮ್ಮಲ್ಲಿ ಅದೆಲ್ಲ ಚಿತ್ರಗಳು ತಲೆಯೊಳಗೆ ಕೂತ್ಕೊಬೇಕು. ಯಾವಾಗೆಲ್ಲ ಟ್ರೇಡ್ ಲಾಸ್ ಆಗುತ್ತೆ, ಎದ್ದು ಬಂದು ಆ ಬೋರ್ಡ್ ನೋಡಿ ಸರ್, ಆಗ ನಿಮ್ಮ ಮೈಂಡ್ ಕಾಮ್ ಆಗುತ್ತೆ, ಓವರ್ ಟ್ರೇಡಿಂಗ್ ಅವಾಯ್ಡ್ ಆಗುತ್ತೆ. ಓಕೆನಾ? ಮಧ್ಯಾಹ್ನ ಆಯ್ತು, ಒಂದು ಬ್ರೇಕ್ ಕೊಡಿ, ಬಂದ ವಿಷನ್ ಬೋರ್ಡ್ ನೋಡಿ, ಆ ರೂಲ್ ಬೋರ್ಡ್ ಅನ್ನು ನೋಡಿ, ನಿಮ್ಮ ವಿಷನ್ಗೆ ಯಾವ್ದು ಕಾಣುತ್ತೋ ಅದು ನಿಮ್ಗೆ ಸಕ್ಸಸ್ ಕಡೆ ತಗೊಂಡು ಹೋಗುತ್ತೆ, ಕರೆಕ್ಟ್ ಅಲ್ವಾ? ಕಣ್ಣಿಗೆ ಕಾಣೋದ್ ಬೇಕು, ನಂಬಿಕೆಯ ಕಣ್ಣು ಅದು ಬೇಕು ಅಲ್ವಾ? ಅದನ್ನ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮ್ಗೆ ಸಕ್ಸಸ್ ಹೋಗ್ಲಿಕ್ಕೆ ರೋಡ್ ಮ್ಯಾಪ್ಗಳು ಈಸಿ ಆಗ್ತಾ ಹೋಗುತ್ತೆ. ಅದೇನ್ ಹೇಳ್ತಾರಲ್ಲ, ಅದೇನಂತ ಗೊತ್ತಿಲ್ಲ ಸರ್, ಈಗೀಗ ನನ್ನ ಟ್ರೇಡಿಂಗ್ ಸ್ಟೈಲೇ ಚೇಂಜ್ ಆಗಿದೆ, ನಾನು ಮಾಡ್ತಾ ಇರೋ ಒಂದು ಮೆಥಡ್ ಚೇಂಜ್ ಆಗಿದೆ, ಏನೂ ಆಗಿಲ್ಲ, ಅದೇ nifty, ಅದೇ ಮಾರ್ಕೆಟು, ಅದೇ ಏರುಪೇರು ಎಲ್ಲ ಇರುತ್ತೆ. ಬಟ್ ಇಲ್ಲಿ ಚೇಂಜ್ ಆದ್ರೆ ಆಟೋಮೆಟಿಕ್ ಆಗಿ ಅಲ್ಲಿ ಹೊರಗೆ ಚೇಂಜ್ ಆಗುತ್ತೆ. ಇನ್ನೂ ವಿಚಾರಗಳು ತುಂಬಾ ಇದೆ. ಇದು ಬೋರ್ಡ್ ಬಗ್ಗೆ ತಯಾರು ಮಾಡೋದು, ಯಾರಿಗಾರ ಬೋರ್ಡ್ ತಯಾರು ಮಾಡೋದ್ರಲ್ಲಿ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ನಾವು ನಮ್ಮ ಒಂದು ಕೋರ್ಸ್ ಅಲ್ಲಿ ಅವರೊಟ್ಟಿಗೆ ಕೂತು ಅವರ ಒಂದು ರೂಲ್ ಬೋರ್ಡ್ ಅನ್ನ ರೆಡಿ ಮಾಡಿ ಕೊಡ್ತೀವಿ, ಅವರೊಟ್ಟಿಗೆ ಕೂತು. ಯಾಕಂದ್ರೆ ಒಬ್ಬೊಬ್ಬರ ರೂಲ್ ಬೋರ್ಡ್ ಒಂದೊಂದು ರೀತಿ ಇರುತ್ತೆ. ನನ್ನ ರೂಲ್ ಬೋರ್ಡ್ ನಿಮ್ಗೆ ಆಗ್ಬೇಕಂತಿಲ್ಲ, ನಿಮ್ದು ಇನ್ನೊಬ್ರಿಗೆ ಆಗ್ಬೇಕಂತಿಲ್ಲ. ನಾವು ಕೂತು ರೆಡಿ ಮಾಡಿ ಕೊಡ್ತೀವಿ, ನಿಮ್ಗೆ ಏನ್ ಬೇಕು, ಅದಕ್ಕೆ ಹೆಂಗ್ ಫೋಟೋ ರೆಡಿ ಮಾಡೋದು, ಅದನ್ನ ಎಲ್ಲಿ ಹುಡುಕೋದು, ಅಲ್ಲಿ ಹೆಂಗ್ ಎಡಿಟಿಂಗ್ ಮಾಡೋದು, ನಿಮ್ ಫೋಟೋ ಹೆಂಗ್ ಅಲ್ಲಿ ಫ್ರೇಮ್ ಮಾಡೋದು, ಇದೆಲ್ಲ ಮಾಡಿದಾಗ ನಿಮ್ಗೀಗ ನೀವು ದುಃಖವಾಗಿದ್ದಾಗ ಫೋಟೋ ತೆಗಿತೀರಾ? ಇಲ್ಲ, ಅದನ್ನ ಹೆಂಗ್ ತೆಗಿಯೋದು, ಅದೆಲ್ಲ ನಾವು ನಿಮ್ಗೆ ನಮ್ಮ ಕೋರ್ಸ್ ಅಲ್ಲಿ ಒಂದೊಂದೇ ಸ್ಟೆಪ್ ಅಲ್ಲಿ ಸೈಕಾಲಜಿಕಲ್ ಕ್ಲಾಸಸ್ ಅಲ್ಲಿ ನಾವು ಅದನ್ನ ಹೇಳ್ತಾ ಹೋಗ್ತೀವಿ, ನಿಮ್ಗೆ ಅರ್ಥ ಮಾಡಿಸ್ತಾ ಹೋಗ್ತೀವಿ. ಸೊ that ನಿಮ್ಮ ಒಂದು ಮೈಂಡ್ ಸೆಟ್ ಬೆಳೀತಾ ಹೋಗುತ್ತೆ, ಮೈಂಡ್ ಸೆಟ್ ಬೆಳೀತಾ ಹೋಗುತ್ತೆ. ಇದನ್ನೆಲ್ಲ ಮಾಡೋಣ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಅಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ. ಸೊ ಇದು ನೀವೊಂದು ಲೈಕ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಷ್ಟು ನಮಗೆ ಮೋಟಿವೇಶನ್ ಸಿಗುತ್ತೆ. ನಾವು ಇನ್ನೂ ಇಂಥ ವಿಡಿಯೋಗಳು, ಚೆನ್ನಾಗಿರೋ ವಿಡಿಯೋಗಳನ್ನು ತರೋಣ, ಇನ್ನೂ ಒಂದು ಒಳ್ಳೆ ಇನ್ಫಾರ್ಮೇಶನ್ ಅನ್ನ ಕೊಡೋಣ ಅನ್ನೋ ಒಂದು ಆ, ಹುಮ್ಮಸ್ಸು ನಮಗ್ ಬರಲಿ. ಅದಕ್ಕೋಸ್ಕರ ನೀವು ಅದಕ್ಕೆ ಸಹಕಾರ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.